ಆ, ಎಲ್ಲರಿಗೂ ನಮಸ್ಕಾರ. ಅಧಿಪತ್ರ ಅಂದ್ರೆ ವಾರೆಂಟ್ ಅಂತ ಅನ್ಸುತ್ತೆ, ಆದ್ರೆ ಟ್ರೈಲರ್ ನೋಡಿದ್ಮೇಲೆ ಇದು ಇಂತಹ ಹಲವು ಸಂಗತಿಗಳ ನಡುವೆ ನಮ್ಮನ್ನು ಕಾಡುವಂತಹ ಕಟ್ಟ ಕಡೆಯ ಪ್ರಶ್ನೆ ಹೀಗೂ ಉಂಟೆ ತರ ಇದೆ ಟ್ರೈಲರ್. ಸಕ್ಸಸ್ ಆಗಲಿ ಫಿಲಮ್ಮು, ಚೆನ್ನಾಗಿ ಓಡ್ಲಿ. ಕನ್ನಡ ಫಿಲಮ್ಗಳು ಬರ್ತಾ ಇದ್ದಾವೆ, ಬೇಗ ಬೇಗ ಹೋಗ್ತಾ ಇದ್ದಾವೆ. ಇದು ಒಂದು ಒಂಥರ ಕಷ್ಟದ ಸ್ಥಿತಿಯಲ್ಲಿದೆ. ಈ ಫಿಲಮ್ ಸಕ್ಸಸ್ ಆಗಬೇಕು, ಎಲ್ಲ ಹೊಸಬ್ರು ಇದ್ದಾರೆ, ಮೇಲ್ ಬರಬೇಕು, ಮುಂದೆ ಬರಬೇಕು ಅನ್ನೋ ಒಂದು ತವಕದಿಂದ ಒಂದು ಕಷ್ಟಪಟ್ಟು ಮಾಡಿದರೆ ಅಧಿಪತ್ರ ಮೂವಿ. ಇದು ಮೂವಿ ಸಕ್ಸಸ್ ಆಗಿ ಆ, ಶತ ದಿನೋತ್ಸವ ಆಚರಿಸ್ಲಿ ಅಂತ ನಾನು ಆ ದೇವರಲ್ಲಿ ಕೇಳ್ಕೊ ಕೇಳ್ಕೊಂತೀನಿ. Thank you.
Thank you, thank you so much sir. ದಯವಿಟ್ಟು ಅವರಿಗೆ ಗೌರವ ಸಮರ್ಪಿಸಬೇಕಾಗಿ ವಿನಂತಿ ಮಾಡ್ಕೊತಾ ಶ್ರೀ ನಾರಾಯಣ ಸ್ವಾಮಿ ಅವರಿಗೆ. ಹಾಗೆ ಇವತ್ತು ಅವರಿಗೆ ರಾಜ್ಯ ಪ್ರಶಸ್ತಿ ಕೂಡ ಲಭಿಸಿದೆ. ಶುಭಾಶಯಗಳು ನಮ್ಮ ಚಿತ್ರದ ಪರವಾಗಿ ಶ್ರೀ ನಾರಾಯಣ ಸ್ವಾಮಿ ಅವರಿಗೆ ಅಂತ ಹೇಳ್ತಾ, ಹಾಗೆ ನಮ್ಮ ಚಿತ್ರದ ಕಲಾವಿದರು ಹಿರಿಯ ನಟರಾದಂತಹ ಶ್ರೀಯುತ ರಘು ಪಾಂಡೇಶ್ವರ್ ಅವರು, ಎಂ ಕೆ ಮಠ ಅವರು ಆ, ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ಜಾಹ್ನವಿ ವಿಶ್ವನಾಥ್ ಅವರು ಇದ್ದಾರೆ, ಅವರು ಕೂಡ ವೇದಿಕೆಗೆ ಆಗಮಿಸಬೇಕಾಗಿ ವಿನಂತಿ ಮಾಡ್ತಾ ಇದ್ದೀನಿ. ಧನ್ಯವಾದಗಳು ನಾರಾಯಣ ಸ್ವಾಮಿ ಅವರಿಗೆ.